ಭಾರತ ಹಾಗೂ ಸೌತ್ ಆಫ್ರಿಕಾ ವನಿತೆಯರ ಪಂದ್ಯ ಇದೆಯಲ್ಲ, ಕ್ಲೀನ್ ಸ್ವೀಪ್ ಆಗಿರುವಂಥದ್ದು. ಭಾರತ ಕ್ಲೀನ್ ಸ್ವೀಪ್ ಮಾಡಿದೆ, ಮೂರಕ್ಕೆ ಮೂರು ಗೆದ್ದಿರುವಂಥದ್ದು. ಸೊ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ ಏಕದಿನ ಕ್ರಿಕೆಟ್ ಸರಣಿಯ ಮೂರನೇ ಪಂದ್ಯ ನಡೀತು ಇವತ್ತು. ದಕ್ಷಿಣ ಆಫ್ರಿಕಾ ತಂಡದ ಆ, ಮೊದಲು ಅಂದರೆ ಮೊದಲು ಟಾಸ್ ಗೆಲ್ಲತ್ತೆ. ಸೊ ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಸೊ ಮೊದಲ ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಮಾಡಿರುವಂಥ ದಕ್ಷಿಣ ಆಫ್ರಿಕಾ ತಂಡ ಐವತ್ತು ಓವರ್ಗಳಲ್ಲಿ ಎಂಟು ವಿಕೆಟನ್ನು ಕಳೆದುಕೊಳ್ಳುವ ಮೂಲಕ ಇನ್ನೂರ ಹದಿನೈದು ರನ್ಗಳನ್ನು ಗಳಿಸಿತು. ಈ ಮೂಲಕ ಭಾರತ ತಂಡಕ್ಕೆ ಇನ್ನೂರ ಹದಿನಾರು ರನ್ಗಳ ಗೆಲುವಿನ ಗುರಿಯನ್ನು ನೀಡಿತು. ಇದಕ್ಕೆ ವಿರುದ್ಧವಾಗಿ ಬ್ಯಾಟಿಂಗ್ ಮಾಡಿದ ಭಾರತ ನಲವತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟನ್ನು ಕಳೆದುಕೊಂಡು ಇನ್ನೂರ ಇಪ್ಪತ್ತು ರನ್ ಗಳಿಸಿತು. ಈ ಮೂಲಕ ಹರ್ಮನ್ ಪ್ರೀತ್ ಕೌರ್ ನಾಯಕತ್ವದ ಭಾರತ ತಂಡ ಭರ್ಜರಿ ಮೂರು ಸೊನ್ನೆ ಅಂತರದಿಂದ ಗೆಲುವನ್ನು ಸಾಧಿಸಿದೆ. ದಕ್ಷಿಣ ಆಫ್ರಿಕಾ ತಂಡದ ಆರಂಭಿಕ ಬ್ಯಾಟರ್ಗಳಾದ ಲಾರಾ ವೊಲ್ವಾರ್ಡ್ ಅರವತ್ತೊಂದು, ಜೊತೆಗೆ ತಂಜೀವನ್ ಬ್ರಿಟ್ಸ್ ಮೂವತ್ತೆಂಟು ರನ್ ಸೇರಿ ಒಟ್ಟು ನೂರ ಎರಡು ರನ್ಗಳ ಜೊತೆ ಆಟ ಆಡಿದರು. ಅದೇ ಬಿಟ್ಟರೆ ಬೇರೆ ಯಾವ ಆಟಗಾರರಿಂದ ಅಷ್ಟೊಂದು ಪ್ರದರ್ಶನ ಬರಲಿಲ್ಲ. ಸೊ ಭಾರತೀಯ ವನಿತೆಯರ ಟೀಮ್ ಇದೆಯಲ್ಲ, ಭರ್ಜರಿ ಆಗಿರುವಂಥ, ಸದ್ಯಕ್ಕಂತೂ ಭರ್ಜರಿ ಆಗಿರುವಂಥ ಫಾರ್ಮಲ್ಲಿ ಇರುವಂಥದ್ದು. ಸೊ ಇವತ್ತು ಕೂಡ ಸೆಂಚುರಿ ಬರಬೇಕಾಗಿತ್ತು ಸ್ಮೃತಿ ಮಂದಾನ ಕಡೆಯಿಂದ. ತೊಂಬತ್ತು ರನ್ಗೆ ಔಟ್ ಆಗಿದ್ದಾರೆ. ಸತತವಾಗಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನು ಸಿಡಿಸಿದ್ರು. ಕಳೆದ ಪಂದ್ಯದಲ್ಲಿ ಹರ್ಮನ್ ಪ್ರೀತ್ ಕೌರ್ ಕೂಡ ಸೆಂಚುರಿ ಬಾರಿಸಿದ್ರು. ಸೊ ಒಟ್ಟಿನಲ್ಲಿ ಭಾರತ ಮೂರಕ್ಕೆ ಮೂರು ಗೆಲುವು, ಈ ಸರಣಿ ಕ್ಲೀನ್ ಸ್ವೀಪ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.